Class ten ತಿಳಿ ಕನ್ನಡ ಕನ್ನಡ ದ್ವಿತೀಯ ಭಾಷೆ ಪದ್ಯ ಭಾಗ ಐದು ಗುರಿ. ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಆರಿಸಿ ಪೂರ್ಣಗೊಳಿಸಿ. ಬಿಟ್ಟ ಸ್ಥಳ ಒಂದು, ಮನುಷ್ಯನ ದುಡಿಮೆಗೆ ಫಲ ದೊರೆಯಬೇಕಾದರೆ ನಿರ್ದಿಷ್ಟ ಡ್ಯಾಶ್ ಗುರಿ. ಮನುಷ್ಯನ ದುಡಿಮೆಗೆ ಫಲ ದೊರೆಯಬೇಕಾದರೆ ನಿರ್ದಿಷ್ಟ ಗುರಿ. ಬಿಟ್ಟ ಸ್ಥಳ ಎರಡು, ಜೀವನದಲ್ಲಿ ಗಾಳಿ ಬಂದೆಡೆ ತಿರುಗುವುದು ಡ್ಯಾಶ್ ಹೇಡಿತನ. ಜೀವನದಲ್ಲಿ ಗಾಳಿ ಬಂದೆಡೆ ತಿರುಗುವುದು ಹೇಡಿತನ. ಅಡಿಗರಿಗೆ ಕಬೀರ ಸಮ್ಮಾನ ಪ್ರಶಸ್ತಿಯನ್ನು ಮಧ್ಯಪ್ರದೇಶ ರಾಜ್ಯ ನೀಡಿತು. ಹೆಗ್ಗುರಿ ಇದು ಡ್ಯಾಶ್ ಸಮಾಸವಾಗಿದೆ. ಕರ್ಮಧಾರೆಯ ಸಮಾಸ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ಮನಸ್ಸು ಅಳಿ ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ಉತ್ತರ, ಬದುಕಿಕೊಂಡು ಗುರಿ ಇಲ್ಲದಿದ್ದರೆ ಅಪಾರವಾದ ಕಡಲಲ್ಲಿ ಕಡಲಲ್ಲಿ ಚುಕ್ಕಾಣಿ ಇಲ್ಲದ ನೌಕೆಯನ್ನು ನಡೆಸಿದಂತೆ. ಇದರಿಂದ ಮಾನವನು ತನ್ನ ಮನಸ್ಸನ್ನು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು, ತನ್ನಲ್ಲಿ ಒಂದು ಗುರಿ ಇರಬೇಕು. ಉತ್ತರ, ಬದುಕಿಕೊಂಡು ಗುರಿ ಇಲ್ಲದಿದ್ದರೆ ಅಪಾರವಾದ ಕಡಲಲ್ಲಿ ಚುಕ್ಕಾಣಿ ಇಲ್ಲದ ನೌಕೆಯನ್ನು ನಡೆಸಿದಂತೆ. ಅದರಿಂದ ಮಾನವನು ತನ್ನ ಮನಸ್ಸನ್ನು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು, ತನ್ನಲ್ಲಿ ಒಂದು ಗುರಿ ಇರಬೇಕು. ಪ್ರಶ್ನೆ ಎರಡು, ನಮ್ಮ ದುಡಿಮೆಯ ಹೂ ಫಲಿಸುವುದು ಯಾವಾಗ? ನಮ್ಮ ದುಡಿಮೆಯ ಹೂ ಫಲಿಸುವುದು ಯಾವಾಗ? ಉತ್ತರ, ಮಾನವನ ಜೀವನದಲ್ಲಿ ಒಂದು ಗುರಿ ಇದ್ದರೆ ಅವನ ದುಡಿಮೆಯ ಹೂ ಫಲಿಸುವುದು. ಉತ್ತರ, ಮಾನವನ ಜೀವನದಲ್ಲಿ ಒಂದು ಗುರಿ ಇದ್ದರೆ ಅವನ ದುಡಿಮೆಯು ಹೂ ಫಲಿಸುವುದು. ಪ್ರಶ್ನೆ ಎರಡು, ಅಡಿಗರ ಪ್ರಕಾರ ಪೌರುಷದ ಬಾಳುವ ಯಾವುದು? ಅಡಿಗರ ಪ್ರಕಾರ ಪೌರುಷದ ಬಾಳುವ ಯಾವುದು? ಉತ್ತರ, ಹಿಡಿದ ಒಂದು ಒಳ್ಳೆಯ ದಾರಿಯಲ್ಲಿ ಕೊನೆವರೆಗೂ ಪೌರುಷದ ಹೊನಲೊಳಗೆ ಬಾಳನ್ನು ದೂಡಬೇಕು ದೂಡಬೇಕು ಎಂದು ಅಡಿಗರು ಹೇಳಿದ್ದಾರೆ. ಉತ್ತರ, ಹಿಡಿದ ಒಂದು ಒಳ್ಳೆಯ ದಾರಿಯಲ್ಲಿ ಕೊನೆವರೆಗೂ ಪೌರುಷದ ಹೊನಲೊಳಗೆ ಬಾಳನ್ನು ದೂಡಬೇಕು ಎಂದು ಕನ್ ಅಡಿಗರು ಹೇಳಿದ್ದಾರೆ.
ಪ್ರಶ್ನೆ ನಾಲ್ಕು, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಉತ್ತರ, ಅಡಿಗರು ಹಗಲಿರುಳು ಒಂದು ಹೆಗ್ಗುರಿಗೆ ಹಗಲಿರುಳು ಹೋರಾಡಬೇಕು ಎಂದು ಹೇಳುತ್ತಾರೆ. ಉತ್ತರ, ಅಡಿಗರು ಹಗಲಿರುಳು ಒಂದು ಹೆಗ್ಗುರಿಗೆ ಹಗಲಿರುಳು ಹೋರಾಡಬೇಕೆಂದು ಹೇಳುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು ಏಕೆ? ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು ಏಕೆ? ಉತ್ತರ, ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು ಏಕೆಂದರೆ ಕಮಲವು ಮೇಲೆ ಬಾಂದಳವನ್ನು ನೋಡುತ್ತಾ ಹೊಳೆಯುವ ಸೂರ್ಯನ ಕಿರಣಗಳ ಸಿರಿಗೆ ಮೆರೆದಾಡುತ್ತಾ ವಿಜೃಂಭಿಸುತ್ತಿರುತ್ತದೆ. ಹಾಗೆ ಮಾನವ ತನ್ನ ದೇಹದ ಕಾರ್ಯಕ್ಕೆ ವಶವಾಗಬೇಕು. ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು ಏಕೆಂದರೆ ಕಮಲವು ಮೇಲೆ ಬಾಂದಳವನ್ನು ನೋಡುತ್ತಾ ಹೊಳೆಯುವ ಸೂರ್ಯನ ಕಿರಣಗಳ ಸಿರಿಗೆ ಮೆರೆದಾಡುತ್ತಾ ವಿಜೃಂಭಿಸುತ್ತಿರುವ ಹಾಗೆ ಮಾನವ ತನ್ನ ದೇಹದ ಕಾರ್ಯಕ್ಕೆ ವಶವಾಗಬೇಕು. ಪ್ರಶ್ನೆ ಎರಡು, ಅಡಿಗರು ಯಾವುದನ್ನು ಹೇಡಿತನ ಹಾಗೂ ಹೆಣ್ತನ ಎಂದು ಕರೆದಿದ್ದಾರೆ? ಅಡಿಗರು ಯಾವುದನ್ನು ಹೇಡಿತನ, ಯಾವುದು ಹೆಣ್ತನ ಎಂದು ಕರೆದಿದ್ದಾರೆ? ಉತ್ತರ, ಗಾಳಿ ಬಂದೆಡೆ ತಿರುಗುವುದು ಹೇಡಿತನ ಹಾಗೂ ಗಾಳಿ ಬಂದೊಡನೆ ಶರಣಾಗುವುದು ಹೆಣ್ತನವು ಬೇಡ ಎಂದು ಕವಿ ವರ್ಣಿಸಿದ್ದಾರೆ. ಗಾಳಿ ಬಂದೆಡೆ ತಿರುಗುವುದು ಹೇಡಿತನ ಹಾಗೂ ಗಾಳಿ ಬಂದೊಡನೆ ಶರಣಾಗುವುದು ಹೆಣ್ತನ ಬೇಡ ಎಂದು ಕವಿ ವರ್ಣಿಸಿದ್ದಾರೆ. ಪ್ರಶ್ನೆ ಮೂರು, ಜೀವನದಲ್ಲಿ ಒಂದು ಹೆಗ್ಗುರಿ ಇರಬೇಕು ಏಕೆ? ಜೀವನದಲ್ಲಿ ಒಂದು ಹೆಗ್ಗುರಿ ಇರಬೇಕು ಏಕೆ? ಉತ್ತರ, ಬದುಕಿಗೊಂದು ಗುರಿ ಇಲ್ಲದಿದ್ದರೆ ಅದು ಎಲ್ಲಿಗೆ ಹೋಗಬೇಕೆಂದು ನಿಶ್ಚಿತತೆ ಇಲ್ಲದೆ ಅಪರಾಧವಾದ ಅಪಾರವಾದ ಕಡಲಲ್ಲಿ ಚುಕ್ಕಾಣಿ ಇಲ್ಲದ ನೌಕೆಯನ್ನು ನಡೆಸಿದಂತೆ ಮಾನವನು ಯಾವುದೇ ಸಾಧನೆಯನ್ನು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಬ್ಬನ ಜೀವನದಲ್ಲಿ ಒಂದು ಗುರಿ ಇರಬೇಕು. ಬದುಕಿಗೊಂದು ಗುರಿ ಇಲ್ಲದಿದ್ದರೆ ಅದು ಒಂದು ಎಲ್ಲಿಗೆ ಹೋಗಬೇಕೆಂದು ನಿಶ್ಚಿತ ಇಲ್ಲದ ಅಪಾರ ಅಪಾರವಾದ ಕಡಲಲ್ಲಿ ಚುಕ್ಕಾಣಿ ಇಲ್ಲದ ನೌಕೆಯನ್ನು ನಡೆಸಿದಂತೆ ಮಾನವನು ಯಾವುದೇ ಸಾಧನೆಯನ್ನು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಬ್ಬನ ಜೀವನದಲ್ಲಿ ಒಂದು ಗುರಿ ಇರಬೇಕು.
ಪ್ರಶ್ನೆ ನಾಲ್ಕು, ಜೀವನದಲ್ಲಿ ಒಂದ್ ಒಂದೇ ಗುರಿ ಇರಬೇಕು ಎಂದು ಅಡಿಗರು ನಿರ್ದೇಶನ ಯಾವುದು? ಜೀವನದಲ್ಲಿ ಒಂದೇ ಗುರಿ ಇರಬೇಕು ಎಂದು ಅಡಿಗರು ನಿರ್ದೇಶನ ಯಾವುದು? ಉತ್ತರ, ಒಂದು ದೇಹದಲ್ಲಿ ಒಂದೇ ಆತ್ಮ ಇರುತ್ತದೆ ಹೊರತು ಒಂದೇ ಆತ್ಮದಲ್ಲಿ ದೇಹ ಇರುವುದಿಲ್ಲ. ಹಾಗೆ ಒಂದು ಜೀವನಕ್ಕೆ ಹಲವು ಸಾಧ್ಯಗಳು ಏಕೆ? ಬದಲಾಗಿ ಒಂದೇ ಹೆಬ್ಬಕ್ಕೆ ಹಗಲಿರುಳು ಹೋರಾಡಬೇಕೆಂದು ತಿಳಿಸಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು ಪ್ರಶ್ನೆ ಒಂದು ನರನ ಜೀವನದ ಗುರಿ ಯಾವುದಿರಬೇಕು ಎಂದು ಅಡಿಗರು ಹೇಳಿದ್ದಾರೆ? ಉತ್ತರ, ಮಾನವನು ಕೀಳು ಆಸೆಗಳಲ್ಲಿ ಮೊಳಗಬಾರದು. ಮಾನವನಲ್ಲಿ ದಿನನಿತ್ಯದ ದುಡಿಮೆಯ ಫಲವನ್ನು ಪಡೆಯಬೇಕೆಂದರೆ ಮಾನವನ ಜೀವನ ಹೂವಿನ ನಂತೆ ಅರಳಬೇಕು. ಅವನಿಗೆ ಒಂದು ಗುರಿ ಇರಬೇಕು. ಗುರಿ ಇಲ್ಲದೆ ಬಾಳು ಎಲ್ಲಿಗೆ ಹೋಗಬೇಕೆಂಬ ನಿಶ್ಚಿತತೆ ಇಲ್ಲದ ಅಪಾರವಾದ ಕಡಲಲ್ಲಿ ಚುಕ್ಕಾಣಿ ಇಲ್ಲದ ನೌಕೆಯನ್ನು ನಡೆಸಿದಂತೆ ಎಂದು ತಿಳಿಸಿದ್ದಾರೆ. ಮಾನವನು ಕೀಳು ಆಸೆಯಲ್ಲಿ ಮುಳುಗಬಾರದು. ಮಾನವನಲ್ಲಿ ದಿನನಿತ್ಯದ ದುಡಿಮೆಯ ಫಲವನ್ನು ಪಡೆಯಬೇಕೆಂದರೆ ಮಾನವನ ಜೀವನ ಹೂವಿನಂತೆ ಅರಳಬೇಕು. ಅವನಿಗೆ ಒಂದು ಗುರಿ ಇರಲೇಬೇಕು. ಗುರಿ ಇಲ್ಲದ ಬಾಳು ಎಲ್ಲಿಗೆ ಹೋಗಬೇಕೆಂದು ನಿಶ್ಚಿತತೆ ಇಲ್ಲದ ಅಪಾರವಾದ ಕಡಲಲ್ಲಿ ಚುಕ್ಕಾಣಿ ಇಲ್ಲದ ನೌಕೆಯನ್ನು ನಡೆಸಿದಂತೆ ಎಂದು ತಿಳಿಸಿದ್ದಾರೆ. ಪ್ರಶ್ನೆ ಎರಡು, ಅಡಿಗರ ಪ್ರಕಾರ ಜೀವನ ಯಾವಾಗ ಸಾರ್ಥಕ? ಅಡಿಗರ ಪ್ರಕಾರ ಜೀವನ ಯಾವಾಗ ಸಾರ್ಥಕ? ಉತ್ತರ, ಕೆಸರೊಳಗಿದ್ದರೂ ಕಮಲ ಊರ್ಧ್ವಮುಖವಾಗಿರುತ್ತದೆ. ಮೇಲೆ ಬಾಂದಳವನ್ನು ನೋಡುತ್ತಾ ಹೊಳೆಯುವ ಸೂರ್ಯನ ಕಿರಣಗಳ ಹಾಗೆ ಮಾನವನು ತನ್ನ ಕಾರ್ಯಕ್ಕೆ ವಶವಾಗಬೇಕು. ಗುರಿಯನ್ನು ಮುಟ್ಟಿ ಮನುಜತೆಯನ್ನು ಸಾರ್ಥಕತೆಯನ್ನು ಮನುಜತೆಯನ್ನು ಸಾರ್ಥಕತೆಯನ್ನು ಪಡೆಯಬೇಕೆಂದು ಕವಿ ಹೇಳುತ್ತಾರೆ. ಉತ್ತರ, ಕೆಸರದೊಳಗಿದ್ದರೂ ಕಮಲ ಊರ್ಧ್ವಮುಖವಾಗಿರುತ್ತದೆ. ಮೇಲೆ ಬಾಂದಳವನ್ನು ನೋಡುತ್ತಾ ಹೊಳೆಯುವ ಸೂರ್ಯನ ಕಿರಣಗಳ ಹಾಗೆ ಮಾನವನು ತನ್ನ ಕಾರ್ಯಕ್ಕೆ ವಶವಾಗಬೇಕು. ಗುರಿಯನ್ನು ಮುಟ್ಟಿ ಮನುಜತೆಯನ್ನು ಸಾರ್ಥಕತೆಯನ್ನು ಪಡೆಯಬೇಕೆ ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ ಮೂರು, ಗುರಿ ಪದ್ಯದ ಸಾರಾಂಶವನ್ನು ಏನು? ಗುರಿ ಪದ್ಯದ ಸಾರಾಂಶವೇನು? ಉತ್ತರ, ಪ್ರತಿಯೊಬ್ಬ ಮಾನವನಿಗೆ ಒಂದು ಮುಖ್ಯ ಗುರಿ ಇರಲೇಬೇಕು ಎಂದು ಹೇಳಿದ್ದಾರೆ. ಗುರಿ ಇಲ್ಲದ ಜೀವನ ಸಾರ್ಥಕವಾಗುವುದಿಲ್ಲ. ಗಾಳಿ ಬಂದಡೆ ತೋರಿಕೊಳ್ಳುವುದು ಹೇಡಿತನ.
ಬಂದೊಡನೆ ಶರಣಾಗುವುದು ಹೆಣ್ತನ. ಇದರ ಬದಲಾಗಿ ಒಳ್ಳೆಯ ದಾರಿಯಲ್ಲಿ ಕೊನೆಯವರೆಗೂ ಪೌರುಷದ ಹೊನ ಒಳಗೆ ಬಾಳುವವನ್ನು ದುಡಿಯಬೇಕು. ಒಂದು ಬಾಣಕ್ಕೆ ಒಂದೇ ಗುರಿ ಇರುತ್ತದೆ ಹೊರತು ಬೇರೆ ಇರುವುದಿಲ್ಲ. ಒಂದು ದೇಹದಲ್ಲಿ ಒಂದೇ ಆತ್ಮ ಇರುತ್ತದೆ. ಜೀವನಕ್ಕೆ ಹಲವು ಸಾಧ್ಯವು ಬೇಕಿಲ್ಲ, ಬದಲಾಗಿ ಒಂದೇ ಒಂದು ಹೆಗ್ಗುರಿ ಇರಬೇಕೆಂದು ಕವಿ ಹೇಳಿದ್ದಾರೆ. ಉತ್ತರ: ಪ್ರತಿಯೊಬ್ಬ ಮಾನವನಿಗೆ ಒಂದು ಮುಖ್ಯ ಗುರಿ ಇರಲೇಬೇಕು ಎಂದು ಹೇಳಿದ್ದಾರೆ. ಗುರಿ ಇಲ್ಲದ ಜೀವನ ಸಾರ್ಥಕವಾಗುವುದಿಲ್ಲ. ಗಾಳಿ ಬಂದೆಡೆ ತೋರಿಕೊಳ್ಳುವುದು ಹಿಡಿತನ, ಬಂದೊಡನೆ ಶರಣಾಗುವುದು ಹೆಣ್ತನ. ಇದರ ಬದಲಾಗಿ ಒಳ್ಳೆಯ ದಾರಿಯಲ್ಲಿ ಕೊನೆಯವರೆಗೂ ಪೌರುಷದ ಹೊನೆಯೊಳಗೆ ಬಾಳವನ್ನು ದುಡಿಯಲೇ ದುಡಿಮೆಯಬೇಕು. ಒಂದು ಬಾಣಕ್ಕೆ ಒಂದು ಗುರಿ ಇರುತ್ತದೆ ಹೊರತು ಬೇರೆ ಇರುವುದಿಲ್ಲ. ಒಂದು ದೇಹದಲ್ಲಿ ಒಂದೇ ಆತ್ಮ ಇರುತ್ತದೆ. ಜೀವನಕ್ಕೆ ಹಲವು ಸಾಧ್ಯ ಬೇಕಿಲ್ಲ, ಬದಲಾಗಿ ಒಂದೇ ಒಂದು ಹೆಗ್ಗುರಿ ಇರಬೇಕೆಂದು ಕವಿ ಹೇಳಿದ್ದಾರೆ. ಸಂದರ್ಭದೊಡನೆ ವಿವರಿಸಿ. ಸಂದರ್ಭ ಒಂದು, ದಾಳಿ ಬಂದೊಡನೆ. ಸಂದರ್ಭ ಒಂದು, ದಾಳಿ ಬಂದೊಡನೆ ಶರಣೆಂಬ ಹೆಣ್ತನವು. ಆಯ್ಕೆ ಪ್ರಸ್ತಾವನೆ. ಈ ವಾಕ್ಯವನ್ನು ಕವಿ ಗೋಪಾಲಕೃಷ್ಣ ಅಡಿಗರವರ ರಚಿಸಿರುವ ಗುರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ ಈ ಈ ವಾಕ್ಯವನ್ನು ಕವಿಯು ಹೇಳು ಹೇಳುತ್ತಾರೆ. ವಿವರಣೆ: ಗಾಳಿ ಒಂದು ಕಡೆ ತೂರಿಕೊಳ್ಳುವುದು ಎಂದರೆ ದೊರೆತ ಯಾವುದೇ ಕೆಲಸವನ್ನು ಮಾಡುತ್ತೇನೆ ಎನ್ನುವುದು ಹಿಡಿತನ. ದಾಳಿ ಬಂದೊಡನೆ ಒಪ್ಪಿಕೊಳ್ಳುವುದು ಹೆಣ್ತನ. ಇವೆರಡೂ ಬೇಡ, ಬದಲಾಗಿ ಒಂದು ಒಳ್ಳೆಯ ಗುರಿಯನ್ನು ಕೊನೆಯವರೆಗೂ ದುಡಿಯಬೇಕು ಎಂದು ಹೇಳಿದ್ದಾರೆ. ಸ್ವಾರಸ್ಯ: ಒಂದು ದೃಢವಾದ ಗುರಿ ಮನುಷ್ಯನಿಗೆ ಅವಶ್ಯಕ. ಸಂದರ್ಭ ಎರಡು, ಒಂದು ಜೀವನಕ್ಕೆ ಹಲವು ಸಾಧ್ಯಗಳು. ಆಯ್ಕೆ ಪ್ರಸ್ತಾವನೆ. ಈ ವಾಕ್ಯವನ್ನು ಕವಿ ಗೋಪಾಲಕೃಷ್ಣ ಅಡಿಗರವರ ರಚಿಸಿರುವ ಗುರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಒಂದು ಬಾಣಕ್ಕೆ ಒಂದೇ ಗುರಿ ಇರುತ್ತದೆ ಹೊರತು ಹಲವು ಗುರಿಗಳು ಇರುವುದಿಲ್ಲ. ಒಂದು ದೇಹದಲ್ಲಿ ಒಂದು ಆತ್ಮ ಇರುತ್ತದೆ ಹೊರತು ಎರಡು ಆತ್ಮಗಳ ಇರುವುದಿಲ್ಲ. ಹಾಗೆ ಒಂದು ಜೀವನಕ್ಕೆ ಹಲವು ಸಾಧ್ಯಗಳು ಏಕೆ? ವಿವರಣೆ: ಗಾಳಿ ಬಂದ ಕಡೆ ತೋರಿಕೊಳ್ಳುವುದು ಎಂದರೆ ದೊರೆತ ಯಾವುದೇ ಕೆಲಸವನ್ನು ಮಾಡುತ್ತೇನೆ ಎನ್ನುವುದು ಹಿಡಿತನ. ದಾಳಿ ಬಂದೊಡನೆ ಒಪ್ಪಿಕೊಳ್ಳುವುದು ಹೆಣ್ತನ. ಇವೆರಡೂ ಬೇಡ, ಬದಲಾಗಿ ಒಂದು ಒಳ್ಳೆಯ ಗುರಿಯನ್ನು ಗುರಿಯನ್ನು ಕೊನೆಯವರೆಗೂ ಹಿಡಿಯಬೇಕು ಎಂದು ಹೇಳಿದ್ದಾರೆ. ಸ್ವಾರಸ್ಯ: ಮನುಷ್ಯನಿಗೆ ಒಂದೇ ಗುರಿ ಇರಬೇಕೆಂದು ಹೇಳಿದ್ದಾರೆ. ಸಂದರ್ಭ ಮೂರು, ಪರಹಿತ ಬಳಲುತ್ತಿರಲುವೆದುವೇ ಜೀವನವು. ಆಯ್ಕೆ ಪ್ರಸ್ತಾವನೆ. ಈ ವಾಕ್ಯವನ್ನು ಕವಿ ಗೋಪಾಲಕೃಷ್ಣ ಅಡಿಗರಿರುವ ರಚಿಸಿರುವ ಗುರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ನರನೊಳು ನಾರಾಯಣ ರೂಪವನ್ನು ಕಾಣಬೇಕು ಕಾಣಬೇಕು. ಈ ಭೂಮಿಯಲ್ಲೇ ಸುರಲೋಕದ ಮೈಸೂರಿಯನ್ನು ಉಣಬೇಕು. ಸ್ವಾರ್ಥಕ ಕಾರ್ಯವನ್ನು ಮಾಡದೆ ಪರಹಿತಕ್ಕಾಗಿ ದುಡಿಯಬೇಕು. ಅದೇ ಜೀವನ. ಹೀಗೆ ಮಾನವನಲ್ಲಿ ದೈವತ್ವವನ್ನು, ಭೂಮಿಯಲ್ಲಿ ಸ್ವರ್ಗವನ್ನು ಕಾಣುತ್ತಾ ಪರಹಿತಕ್ಕಾಗಿ ಕರ್ತವ್ಯವನ್ನು ಪರರಾಗಬೇಕು. ಸ್ವಾ ಸ್ವಾರಸ್ಯ, ಸ್ವಾರ್ಥನ ಬರ್ ಇರಬಾರ್ದು. ಸ್ವಾರ್ಥಕ್ಕೆ ಕಾರ್ಯವನ್ನು ಮಾಡದೆ ಪರಹಿತಕ್ಕೆ ದುಡಿಯಬೇಕು. ಭಾಷಾಭ್ಯಾಸ ಪದಗಳನ್ನು ಬಿಡಿಸಿ ಸಂಧಿ ಬರೆ ಹೆಸರಿಸಿ. ಅಳಿ ಪ್ಲಸ್ ಆಸೆ, ಅಳಿ ಆಸೆ ನಕಾರಾಗಮ ಸಂಧಿ. ದೇಹದ ಒಳಾತ್ಮ, ದೇಹ ದೇಹದೊಳಾತ್ಮ ಲೋಪ ಸಂಧಿ. ಜೀವನ ಪ್ಲಸ್ ಏಕೆ, ಜೀವನೇಕೆ, ಜೀವನೇಕೆ ಲೋಪಸಂಧಿ. ಹಿಡಿದೋಳು ದಾರಿ, ಹಿಡಿದೋಳು ದಾರಿ ಗುಣಸಂಧಿ. ಹಗಲು ಪ್ಲಸ್ ಇರುಳು, ಹಗಲಿರುಳು ಲೋಪಸಂಧಿ. ಶರಣು ಪ್ಲಸ್ ಎಂಬ, ಶರಣೆಂಬ ಲೋಪಸಂಧಿ. ಈ ಕೆಳಗಿನ ಪದ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಧ್ಯೇಯ, ನಾನು ಅತ್ಯುತ್ತಮ ವಿದ್ಯಾರ್ಥಿ ಎನಿಸಿಕೊಳ್ಳಬೇಕೆಂದು ನನ್ನ ಜೀವನ ಧ್ಯೇಯವಾಗಿದೆ. ಪರಹಿತ, ಪರಹಿತ ಕಾರ್ಯದಲ್ಲಿ ನಮಗೆ ಒಂದು ರೀತಿಯ ಆತ್ಮಾನಂದ ಉಂಟಾಗುತ್ತದೆ. ಗೈಮೆ, ದಿನದ ಗೈಮೆ ದುಡಿಮೆಯ ಹೂವು ಫಲಿಸಲು ಮನುಷ್ಯನ ಜೀವನದಲ್ಲಿ ಗುರಿ ಇರಬೇಕು. ಮೈಸಿರಿ, ವಸಂತ ಕಾಲದಲ್ಲಿ ಪ್ರಕೃತಿಯ ಮೈಸಿರಿ ನೋಡಲು ಸುಂದರವಾಗಿದೆ. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಬರೆಯಿರಿ. ಆಸೆ, ನಿರಾಸೆ, ಪರಹಿತ, ಅಪರಹಿತ, ಇರುಳು, ಹಗಲು, ಹೇಡಿ, ಧೈರ್ಯವಂತ. ಈ ವಿಡಿಯೋ ಕೊನೆತನವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching and subscribe. Expert Career Academy, ವಿಳಾಸ ಸೈನಿಕ್ ಸ್ಕೂಲ್ ಮೊದಲನೇ ಗೇಟ್ ಹತ್ತಿರ, Habib Nagar, Vijayapura, nine three four one eight double seven four zero eight. So ನಮ್ಮಲ್ಲಿ summer vacation regular classes, S L C and Kannada medium admission are open. Ninth class, eighth class, seventh class, sixth, fifth, fourth and all competitive exam, Navodaya Sainik Kittur and P U C first or second arts, commerce, science. So all class coaching available. ವಿಳಾಸ expert career academy, Vijayapura, Sainik school ಮೊದಲನೇ ಗೇಟ್ ಹತ್ತಿರ, ಹಬೀಬ್ ನಗರ್, ವಿಜಯಪುರ.